Hi friends, welcome to Pallavi Fashion. ನಾನೀಗ ಪ್ರೆಸೆಂಟ್ ಮಾಡ್ತಿರೋದು ಬಂದು ನಿಮಗೆ ಪ್ಯೂರ್ಲಿ ಪಂಚಲೋಹದಲ್ಲಿ ಇರುವಂತಹ 2.8 ಸೈಜಸ್ಸಲ್ಲಿ ನಾನು ಬ್ಯಾಂಗಲ್ಸ್ಗಳನ್ನ ಶೋ ಮಾಡ್ತಾ ಇರೋವಂಥದ್ದು. ಇದೆಲ್ಲ ಬಂದು ನಿಮಗೆ ಡೈಲಿ ವೇರ್ ಬೇಸಸ್ಗೆ ಬ್ಯಾಂಗಲ್ಸ್ ಆಗಿರುತ್ತೆ. ಎಸ್, ನೀವೇನು ನೋಡ್ತಿದ್ದೀರಾ, ಇದು ಒಂದೊಂದು ಡಿಸೈನ್ ಡಿಫ್ರೆಂಟ್ ಆಗಿರೋವಂಥದ್ದು. ಸೈಜ್ ಬಂದು ನಿಮಗೆ 2.8ಅಲ್ಲಿರುತ್ತೆ. ಡೈಲಿ ವೇರ್ಗೆ ಬೆಸ್ಟ್ ಕಲೆಕ್ಷನ್ಸಲ್ಲಿ best daily wear use bangles ಅಂತಲೇ ಹೇಳ್ಬೋದು. ಈ ಒಂದು ಬ್ಯಾಂಗಲ್ಸು ನೀವು ರಫ್ ಆ್ಯಂಡ್ ಟಫ್ ಆಗಿ ಯೂಸ್ ಮಾಡ್ಬೋದು. ಯಾವುದೇ ರೀತಿ ಪ್ರಿಸರ್ವ್ ಆಗಲಿ, ಅದು ಆಗಲಿ, ಇದಾಗಲಿ ಇಡೋ ಅಂಥದ್ದಿಲ್ಲ. ಇದೆ ಅಂತ ಹೇಳಿದರೆ ನಿಮಗೆ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಶೈನಿಂಗ್ ಬರೋ ಅಂಥ ಒಂದು ಬ್ಯಾಂಗಲ್ಸ್ ಆಗುತ್ತೆ. ಮತ್ತು ನೀವು ಟ್ರೆಡಿಷನಲ್ ಲುಕ್ಕಲ್ಲಿ ನೋಡ್ಬೋದಾದಂತಹ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಈ ಒಂದು ಡಿಸೈನ್ಗಳು ನೀವೇನು ನೋಡ್ತಿದ್ದೀರಾ, ಇದೆಲ್ಲ ನಿಮಗೆ ಗಟ್ಟಿ ಬ್ಯಾಂಗಲ್ ಕೂಡ ಇರುತ್ತೆ. ನೀವು ಡೈಲಿ ವೇರ್ ಬೇಸಸ್ಗೆ ಯೂಸ್ ಮಾಡಿದಾಗ ಯಾವುದೇ ರೀತಿ ಆಗಲಿ ಬೇಗ ಕಲರ್ ಹೋಗುತ್ತೆ ಅನ್ನೋ ನೆಸೆಸಿಟಿ ಇರೋದಿಲ್ಲ. ಇದು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಕಲರ್ ಬರೋದ್ರಿಂದ ನಿಮಗೆ ಪಂಚಲೋಹದ್ರಿಂದ ಹೆಲ್ತ್ ಬೆನಿಫಿಟ್ ಕೂಡ ಇರುತ್ತೆ. ಸೊ ಈ ಥರದ ಬ್ಯಾಂಗಲ್ಗಳು ನಾವು ಲೈಫ್ ಲಾಂಗ್ ಯೂಸ್ ಮಾಡೋ ಅಂಥ ಒಂದು ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಇದೆಲ್ಲ ಗಟ್ಟಿ ಬ್ಯಾಂಗಲ್ ಇರೋದ್ರಿಂದ ನಿಮಗೆ ಒಂದೊಂದು ಡಿಸೈನು ಡಿಫ್ರೆಂಟ್ ಡಿಸೈನಲ್ಲಿರುತ್ತೆ. ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಕಟ್ಟಿಂಗ್ ಸಣ್ಣ ಬಂದು ಇರುತ್ತೆ, ಮೀಡಿಯಮ್ ಸೈಜು ಇರುತ್ತೆ. ಕಟ್ಟಿಂಗ್ ಸಣ್ಣ ಇರೋದು ಸೆಟ್ ಆಫ್ 4 ಬರುತ್ತೆ. ಇದೆಲ್ಲ ನಿಮಗೆ ಕಳ್ಸದ್ದು ಬ್ಯಾಂಗಲ್ಸ್ ಅಂತಲೇ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಥರದ ಬ್ಯಾಂಗಲ್ಸ್ಗಳು ನನ್ನ ಡೈಲಿ ಯೂಸ್ ಮಾಡೋದ್ರಿಂದ ಬೇಗ ಮುರಿದೋಗುತ್ತೆ ಅಥವಾ ಕಲರ್ ಹೋಗುತ್ತೆ, ಈ ಥರದ ಚಾನ್ಸೇ ಇರಲ್ಲ. Because ಇದು ಯಾವುದೇ ರೀತಿ ಕಲರ್ ಹೋಗೋದಿಲ್ಲ, ಕಲರ್ ಹಾಕಿರೋದಿಲ್ಲ. ಇದು ಪ್ಯೂರ್ಲಿ ಪಂಚಲೋಹ ಇರೋದ್ರಿಂದ ನೀವು ಲೈಫ್ ಲಾಂಗ್ ಯೂಸ್ ಮಾಡ್ಬೋದು. ಇದು ಯೂಸ್ ಮಾಡ್ತಾನೆ ಶೈನಿಂಗ್ ಇರುತ್ತೆ. ಬಟ್ ನೋಡಲಿಕ್ಕೆ ಸ್ವಲ್ಪ ಬ್ಲ್ಯಾಕಿಶ್ ಥರ ಅನಿಸುತ್ತೆ. ಇದು ಬ್ಲ್ಯಾಕ್ ಬರೋದಿಲ್ಲ, ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಶೈನಿಂಗ್ ಬರೋಂಥದ್ದು. ಈ ಥರದ ಪ್ಲೈನ್ ಬ್ಯಾಂಗಲ್ಗಳೆಲ್ಲ ನೀವು ಸಿಂಗಲ್ ಆಗಿ ಒಂದು ವಾಚ್ ಹಾಕಿ ವೇರ್ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಕಡಾಗಳ ಟೈಪ್ ಥರ ವೇರ್ ಮಾಡ್ಬೋದು. ಇದು ಬಂದು ನಿಮಗೆ ಇನ್ನೊಂದು ನೀವು ಬ್ಯಾಂಗಲ್ ಜೊತೆಗಾದರೂ ಹಾಕ್ಬೋದು, ಇಲ್ಲ ಸಿಂಗಲ್ ಆದರೂ ಹಾಕ್ಬೋದು. ಎರಡೂ ರೀತಿಯಲ್ಲೂ ಆಪ್ಷನ್ ಇರೋ ಅಂಥದ್ದು. ಎಸ್, ಕಟಿಂಗ್ಸ್ ವೈಸ್ ನೋಡ್ತಾ ಇದ್ದಾರೆ. ಇದು ಬಂದು ಮತ್ತೊಂದು ಡಿಸೈನಲ್ಲಿ ನಿಮಗೆ ಇದು ಜಾಯಿಂಟ್ ಇದೆ, ಬಟ್ ನೋಡಲಿಕ್ಕೆ ದಪ್ಪನೂ ಬರುತ್ತೆ. ಈ ಥರದ ಬ್ಯಾಂಗಲ್ಸ್ಗಳು ನಾವು ವೇರ್ ಮಾಡೋದ್ರಿಂದ ಹೆಲ್ತ್ ಹೀಟ್ ಅಬ್ಸರ್ವ್ ಆಗುತ್ತೆ ಮತ್ತು ನಮಗೆ ಹೆಲ್ತ್ ಬೆನಿಫಿಟ್ ಕೂಡ ತುಂಬ ಇರೋದ್ರಿಂದ ಈ ಥರದ ಬ್ಯಾಂಗಲ್ ಯೂಸ್ ಮಾಡಿದ್ರೆ ಬೆಸ್ಟ್ ಕಲೆಕ್ಷನ್ಸಲ್ಲಿ ಬೆಸ್ಟು ಅಂತಲೇ ಹೇಳ್ಬೋದು. ಈ ನೋಡ್ತಾ ಇರ್ಬೋದಲ್ಲ, ಒಂದೊಂದು ಕಲೆಕ್ಷನ್ಸ್ ಡಿಫ್ರೆಂಟ್ ಕಲೆಕ್ಷನ್ಸಲ್ಲಿ ಇರುತ್ತೆ. ಈ ಥರದ ಬ್ಯಾಂಗಲ್ಗಳು ಯಾರಿಗಾರು ಬೇಕು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ಶಾಪಿಗಾದರೆ ವಿಸಿಟ್ ಮಾಡ್ಬೋದು. ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. If any case ನೀವೇನಾದರೂ ಬಸ್ಸಲ್ಲಿ ಬರೋರಿದ್ದರೆ ನಾಗದೇವನಹಳ್ಳಿ ಬಸ್ ಸ್ಟಾಪು, ಇಲ್ಲಾಂತಂದರೆ ಶಿರ್ಕೆ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಸ್ವಲ್ಪ ವಾಕಬಲ್ ಡಿಸ್ಟೆನ್ಸಲ್ಲಿರುತ್ತೆ. Because ಸ್ವಲ್ಪ ಇಂಟೀರಿಯರ್ ಇರೋದ್ರಿಂದ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸಲ್ಲಿರುತ್ತೆ, ನೀವು ಆರಾಮಾಗಿ ಬರ್ಬೋದು. ಇಲ್ಲ ಅಂತ ಹೇಳಿದರೆ ಮೆಟ್ರೋದಲ್ಲಿ ಬರೋರಿದ್ದರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಬರಬೇಕಾಗತ್ತೆ. ಇದೆಲ್ಲ ನಿಮಗೆ ಸೆಟ್ ಆಫ್ 2 ಬ್ಯಾಂಗಲ್ಸ್ ಕೂಡ ಬರುತ್ತೆ ಮತ್ತು ಸೆಟ್ ಆಫ್ 4 ಬ್ಯಾಂಗಲ್ಸ್ಗಳಲ್ಲೂ ಬರುತ್ತೆ. ನಿಮಗೆ ಯಾವ ರೀತಿ ಕಂಫರ್ಟಬಲ್ ಅನ್ನೋದನ್ನು ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಶಾಪಿಗೆ ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡ್ತೀನಿ ಅಂದರೂ ಕೂಡ ಮಾಡ್ಬೋದು. ನಮ್ಮ ಶಾಪ್ ಟೈಮಿಂಗ್ಸ್ ಬಂದು ನಿಮಗೆ 10ರಿಂದ 2 ಗಂಟೆ ಇರುತ್ತೆ ಮತ್ತು ನಿಮಗೆ 4ರಿಂದ 9 ಗಂಟೆ ತನಕ ಇರುತ್ತೆ. ನಿಮ್ಮ ಟೈಮಲ್ಲಿ ಯಾವುದು ಕನ್ವೀನಿಯೆಂಟ್ ಆಗುತ್ತೋ ಆ ಟೈಮಲ್ಲಿ ಬಂದು ನೀವು ಬೈ ಮಾಡ್ಬೋದು, ಪರ್ಚೇಸ್ ಮಾಡ್ಬೋದು. ಸೊ ಈ ಥರದ ಬ್ಯಾಂಗಲ್ಸ್ಗಳನ್ನು ಪರ್ಚೇಸ್ ಮಾಡಬೇಕು ಅಂದರೆ ಪಲ್ಲವಿ ಫ್ಯಾಷನ್ನ ವಿಸಿಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾರೆ. ತುಂಬ ಜನ ಟ್ರಸ್ಟ್ ಮಾಡಿ ಬೈ ಮಾಡ್ತಿದ್ದಾರೆ. ನಿಮ್ಮ ಸಪೋರ್ಟ್ ಸದಾ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ತಾ, ನೋಡ್ತಾ ಇರ್ಬೋದಲ್ಲ, ಈ ಒಂದು ಬ್ಯಾಂಗಲ್ಸ್ಗಳ ಲುಕ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು 1 ಗ್ರಾಮ್ ಗೋಲ್ಡಲ್ಲೆಲ್ಲ ಆದರೆ ನಿಮಗೆ 2 ಮಂತ್ಸ್ 3 ಮಂತ್ಸಿಗೆಲ್ಲ ಕಲರ್ ಹೋಗ್ತಾ ಹೋಗುತ್ತೆ. ಮತ್ತು ಅದು ಕಾಪರ್ ಬೇಸ್ಡ್, ಇದೆಲ್ಲ ನಿಮಗೆ ಕಲರೇ ಹಾಕಿರೋ ಲೈಫ್ ಲಾಂಗ್ ಯೂಸ್ ಮಾಡೋ ಅಂಥ ಒಂದು ಪ್ಯೂರ್ಲಿ ಪಂಚಲೋಹ ಇರೋಂಥ ಡೈಲಿ ವೇರ್ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಎಸ್, ನೀವೇನು ನೋಡ್ತಿದ್ದೀರಾ, ಈ ಥರದ ಬ್ಯಾಂಗಲ್ಸ್ಗಳು ಬೇಕಂದರೆ ಬೇಗ ಬೇಗ ಶಾಪ್ ವಿಸಿಟ್ ಮಾಡಿ, ಇಲ್ಲ ಆನ್ಲೈನಲ್ಲಾದರೂ ಬೈ ಮಾಡಿ. Thank you, keep us supporting. Thank you.
Take me back to California. I wanna go back to 2018. I wanna go back to when I was happy. So take me back to California, please. Take me back.